Kolkata R G Kar ಆಸ್ಪತ್ರೆ ವೈದ್ಯೆಯ ರೇಪ್ ಅಂಡ್ ಮರ್ಡರ್ ಕೇಸ್ ಇಡೀ ದೇಶವನ್ನ ಬಡಿದೆಬ್ಬಿಸಿತ್ತು. ದೇಶಾದ್ಯಂತ ಆ ಘಟನೆಯನ್ನ ಖಂಡಿಸಿ ಭಾರೀ ಪ್ರತಿಭಟನೆಗಳು ನಡೆದವು. ವಿಶೇಷವಾಗಿ ವೈದ್ಯರು ಕೆಲಸವನ್ನು ಕೂಡ ಬಿಟ್ಟು ಹೋರಾಟವನ್ನ ನಡೆಸಿದ್ರು, ಬೀದಿಗಿಳಿದಿದ್ರು. ಈಗ ದೇಶದ ಇತಿಹಾಸದಲ್ಲೇ ಫಸ್ಟ್ ಟೈಮ್ ಕೇವಲ ಐವತ್ತೇಳೇ ಐವತ್ತೇಳು ದಿನಗಳಲ್ಲಿ ಕೋರ್ಟ್ ವಿಚಾರಣೆಯನ್ನ ಪೂರ್ಣಗೊಳಿಸಿ ತೀರ್ಪು ನೀಡಿದೆ. ವೈದ್ಯೆಯನ್ನ ಹುರಿದು ಮುಕ್ಕಿದ ಕಿರಾತಕ ಯಾರು ಅಂತ ಕೋರ್ಟ್ ಹೇಳಿದೆ.
ಒಂಬತ್ತನೇ ತಾರೀಖು ಆಗಸ್ಟ್ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಆರ್ಜಿಕರ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಷ್ಟೇ ಡಾಕ್ಟರ್ ಆಗಿ ಕೆಲಸಕ್ಕೆ ಸೇರಿದ್ದ ಮೂವತ್ತೊಂದು ವರ್ಷದ ಯುವತಿಯ ರಕ್ತ ಸಿಕ್ತ ದೇಹ ಸಿಕ್ಕಿತ್ತು. ಆಮೇಲೆ ಇದು ಕೊಲೆಯಲ್ಲ, ಅತ್ಯಾಚಾರ ನಡೆಸಿ ಮಾಡಿರುವ ಕೊಲೆ ಅನ್ನೋದು ಗೊತ್ತಾಯಿತು. ಆಗಸ್ಟ್ ಒಂಬತ್ತರ ಘಟನೆ ಹತ್ತತ್ರ ಮೂರು ತಿಂಗಳು ದೇಶದಾದ್ಯಂತ ಪ್ರತಿಭಟನೆ ಕಿಚ್ಚು ಹಚ್ಚಿತ್ತು. ಕೇಂದ್ರ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿತ್ತು. ಮಮತಾ ಬ್ಯಾನರ್ಜಿ ಸರ್ಕಾರವನ್ನೇ ಶೇಕ್ ಮಾಡಿತ್ತು. ಆಮೇಲೆ ಸಂಜಯ್ ರಾಯ್ ಅನ್ನೋ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿದ್ರು. ಇವತ್ತು ಅದೇ ಸಂಜಯ್ ರಾಯ್ ಆರೋಪಿ ಅಲ್ಲ, ಇವನೇ ಅಪರಾಧಿ ಅಂತ ಕೋಲ್ಕತ್ತಾದ ಸಿಬಿಐ ವಿಶೇಷ ನ್ಯಾಯಾಲಯ ತೀರ್ಪು ನೀಡಿದೆ. ಐವತ್ತೇಳು ದಿನಗಳಲ್ಲಿ ವಿಚಾರಣೆ ನಡೆಸಿ ತೀರ್ಪು ಪ್ರಕಟ. ದೇಶದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಕೇಸ್. ಕೋಲ್ಕತ್ತಾದ ಸಿಬಿಐ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶ ಅನಿರ್ಬನ್ ದಾಸ್ ಐವತ್ತೇಳು ದಿನಗಳಲ್ಲೇ ಪ್ರಕರಣದ ತೀರ್ಪು ಪ್ರಕಟಿಸಿದ್ದಾರೆ. ಆರೋಪಿ ಮೂವತ್ಮೂರು ವರ್ಷದ ಸಂಜಯ್ ರಾಯ್ ದೋಷಿ ಎಂದು ಹೇಳಿದ್ದಾರೆ. ಸಂಜಯ್ ರಾಯ್ನನ್ನ ಅತ್ಯಾಚಾರವನ್ನ ನಿಯಂತ್ರಿಸುವ ಭಾರತೀಯ ನ್ಯಾಯ ಸಂಹಿತಾ ಸೆಕ್ಷನ್ ಅರವತ್ನಾಲ್ಕು ಮತ್ತು ಸೆಕ್ಷನ್ ಅರವತ್ತಾರು ಮತ್ತು ನೂರ ಮೂರು ಒಂದರ ಅಡಿಯಲ್ಲಿ ತಪ್ಪಿತಸ್ಥನೆಂದು ಘೋಷಿಸಿದೆ. ಐಪಿಸಿ ಬದಲು ಭಾರತೀಯ ನ್ಯಾಯ ಸಂಹಿತೆ ಜಾರಿಗೆ ಬಂದ್ಮೇಲೆ ಪ್ರಕಟವಾದ ಅತಿವೇಗದ ಮತ್ತು ಐತಿಹಾಸಿಕ ತೀರ್ಪು ಅನ್ನೋದು ಇಲ್ಲಿ ಗಮನಿಸಬೇಕಾದ ಅಂಶ. ಇಪ್ಪತ್ತೈದು ವರ್ಷ ಜೈಲು ಶಿಕ್ಷೆನ ಮರಣದಂಡನೇನ? ಸೋಮವಾರ ಶಿಕ್ಷೆ ಪ್ರಕಟಿಸಲಿದೆ ಕೋರ್ಟ್. ನಿರ್ಭಯಾ ಪ್ರಕರಣದಷ್ಟೇ ದೊಡ್ಡ ಸದ್ದು ಮಾಡಿದ್ದ ವೈದ್ಯೆಯ ಅತ್ಯಾಚಾರ ಕೊಲೆ ಕೇಸ್ನಲ್ಲಿ ಸಂಜಯ್ ರಾಯ್ ದೋಷಿ. ಇವತ್ತು ಅಪರಾಧಿ ಅಂದಿರುವ ಕೋರ್ಟ್ ಸೋಮವಾರ ಅಂದ್ರೆ ನಾಡಿದ್ದು ಶಿಕ್ಷೆ ಪ್ರಮಾಣ ಪ್ರಕಟಿಸಲಿದೆ. ಆದ್ರೆ ಆದೇಶ ಪ್ರಕಟಿಸುವಾಗ ನ್ಯಾಯಾಧೀಶರು ಆಡಿದ ಮಾತುಗಳು ಬಿಎನ್ಎಸ್ ಕಾಯ್ದೆ ಅಡಿ ಆಗುವ ಶಿಕ್ಷೆಗಳನ್ನ ನೋಡಿದ್ರೆ ಆರೋಪಿಗೆ ಮರಣದಂಡನೆಯೂ ಆಗಬಹುದು. ಹಾಗಿದ್ರೆ ನ್ಯಾಯಾಧೀಶರ ಆದೇಶ ಏನಿತ್ತು ಅಂತ ನೋಡೋದಾದ್ರೆ, ಮುಂಜಾನೆ ನೀವು ಆಸ್ಪತ್ರೆಗೆ ಪ್ರವೇಶಿಸಿದ್ದಕ್ಕೆ ಸಾಕ್ಷಿ ಇದೆ. ಕರ್ತವ್ಯದಲ್ಲಿದ್ದ ವೈದ್ಯರ ಮೇಲೆ ಹಲ್ಲೆ ನಡೆಸಿದ್ದೀರಾ, ಆಕೆಯ ಗಂಟಲನ್ನ ಹಿಡಿದು ಮುಖವನ್ನ ಒತ್ತಿದ್ದೀರಾ, ಲೈಂಗಿಕ ದೌರ್ಜನ್ಯ ಎಸಗಿದ್ದರಿಂದ ಆಕೆ ಸಾವನ್ನಪ್ಪಿದ್ದಾರೆ. ಬಿಎನ್ಎಸ್ ಸೆಕ್ಷನ್ ಅರವತ್ನಾಲ್ಕು ಮತ್ತು ನೂರ ಮೂರು ಬಾರ್ ಒಂದರಡಿ ನೀವು ಈಗ ಅಪರಾಧಿ. ನಿಮ್ಮ ತಪ್ಪಿಗೆ ಹತ್ತು ವರ್ಷಗಳಿಗಿಂತ ಕಡಿಮೆ ಶಿಕ್ಷೆ ಇಲ್ಲ. ಸೆಕ್ಷನ್ ಅರವತ್ನಾಲ್ಕರಡಿ ಇಪ್ಪತ್ತೈದು ವರ್ಷ ಅಥವಾ ಜೀವಾವಧಿ ಶಿಕ್ಷೆ ಆಗಬಹುದು ಅಥವಾ ಮರಣದಂಡನೆ ಶಿಕ್ಷೆಯೂ ಆಗಿರಬಹುದು. ಶಿಕ್ಷೆ ಪ್ರಮಾಣ ಎಷ್ಟು ಅಂತ ಸೋಮವಾರ ಪ್ರಕಟಿಸ್ತೀವಿ ಅಂತ ಜಡ್ಜ್ ಹೇಳಿದ್ರು. ಮರಣದಂಡನೆ ಮಾತು ಕೇಳ್ತಿದ್ದಂತೆ ಕಿರಾತಕ ಸಂಜಯ್, ನಾನು ತಪ್ಪು ಮಾಡಿಲ್ಲ, ನಾನು ಕೃತ್ಯ ನಡೆಸಿಲ್ಲ, ನನ್ನ ಕತ್ತಲ್ಲಿ ರುದ್ರಾಕ್ಷಿ ಇತ್ತು, ಅದು ಹಾಗೇ ಇದೆ, ಕಿತ್ತೋಗಿಲ್ಲ, ಇದು ಷಡ್ಯಂತ್ರ, ಪೊಲೀಸರು ಸಿಬಿಐನವರು ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿಸಿದ್ದಾರೆ, ದಯವಿಟ್ಟು ನನಗೆ ಮಾತಾಡಲು ಅವಕಾಶ ಕೊಡಿ ಅಂತ ಗೋಗರೆದ. ಆಗ ಸೋಮವಾರ ಮಾತಾಡಿ ಅಂತ ಹೇಳಿ ನ್ಯಾಯಾಧೀಶರು ಶಿಕ್ಷೆ ಪ್ರಮಾಣ ಕಾಯ್ದಿರಿಸಿದ್ರು. ಕೋರ್ಟ್ ಆದೇಶ ಕೇಳ್ತಿದ್ದಂತೆ ಮೃತ ವೈದ್ಯೆಯ ತಂದೆ ಕೋರ್ಟ್ನಲ್ಲಿ ಕಣ್ಣೀರಿಟ್ರು. ನ್ಯಾಯಾಲಯದ ಮೇಲೆ ನಂಬಿಕೆ ಹೆಚ್ಚಾಯಿತು ಅಂತ ಭಾವುಕರಾದ್ರು. ಕೋರ್ಟ್ ಹೊರಗೂ ಮೆಡಿಕಲ್ ವಿದ್ಯಾರ್ಥಿಗಳು ಸಂಭ್ರಮ ಆಚರಿಸಿದ್ರು. ಸೋಮವಾರ ಅತ್ಯಾಚಾರ ಮತ್ತು ಕೊಲೆಗೈದ ಸಂಜಯ್ ರಾಯ್ಗೆ ಏನ್ ಶಿಕ್ಷೆ ಆಗುತ್ತೆ ಅನ್ನೋದನ್ನ ಇಡೀ ದೇಶವೇ ಎದುರು ನೋಡ್ತಿದೆ. ನೋಡೋಣ, ಕೋರ್ಟ್ ಮರಣದಂಡನೆ ವಿಧಿಸುತ್ತಾ, ಆಜೀವ ಪರ್ಯಂತ ಜೈಲಿಗಟ್ಟುತ್ತಾ ಅಂತ. Bureau report, news eighteen.